2026 ಹೊಸ ವರ್ಷ ನಾವು ಹೇಳ್ದಂಗೆನೆ ರೈಟ್ ನ್ಯೂಸಲ್ಲೂ ಕೂಡ ಅನೌನ್ಸ್ ಮಾಡ್ತಾ ಇದ್ವಿ. ಬಸವ ಆಕ್ಯೂ ಅಕಾಡೆಮಿ
ಔಷಧ ರಹಿತವಾಗಿ ನಾವು ವಾಸಿ ಆಗ್ಬೋದು ಅನ್ನೋದು ಜನರಿಗೆ ಮನದಟ್ಟು ಮಾಡಬೇಕು.
PART-02, ಭಾಗ 2, ಅಧ್ಯಾಯ 2 ರಿಲೀಸ್ ಆಗುತ್ತೆ ಅಂತ ಹೇಳಿದ್ವಿ.
ಸೊ ತಮ್ಮೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು.
ಸೊ ಅದು ಭರ್ಜರಿಯಾಗಿ ಈಗ ಓಪನ್ ಆಗ್ತಿರುವಂಥದ್ದು.
ಈ ಒಂದು ಬುಕ್ಕು ಡೆಫಿನೆಟ್ ಆಗಿ ಅಲಾಂಗ್ ವಿತ್ ಕೋರ್ಸ್ ಏನಿದೆ, ನಿಮ್ಮನ್ನು ಇನ್ನೊಂದು ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ.
ರೈಟ್ ನ್ಯೂಸಲ್ಲಿ ಮೊದಲ ಬಾರಿಗೆ ಸೊ ರಿಲೀಸ್ ಆಗ್ತಾ ಇದೆ. ಸೊ ಆ ಬುಕ್ಕು ಕೂಡ ನನ್ನ ಕಣ್ಣಲ್ಲಿದೆ. ಈ ಒಂದು ಇಂಥ ಒಂದು ದೊಡ್ಡ ಗ್ರಂಥವನ್ನು ಬರೆದಿರುವಂಥವ್ರು, ಆರೋಗ್ಯ ಗ್ರಂಥವನ್ನು ಬರೆದಿರುವಂಥವ್ರು. ಹಾಗೆ ಈ ವರ್ಷ ತಮ್ಮೆಲ್ಲರಿಗೂ ಕೂಡ ಮೊದಲು ಆರೋಗ್ಯ ಲಭಿಸಲಿ. ಇವತ್ತು ಹೊಸದಾಗಿ ಬುಕ್ಕನ್ನ ಬಿಡುಗಡೆ ಮಾಡ್ತಾ ಇದೀವಿ, ಲೈವಲ್ಲೇ ಬಿಡುಗಡೆ ಮಾಡ್ತಾ ಇದೀವಿ. ಸರ್, ನಿಮ್ಮ ಕೈನಲ್ಲೇ ಬಿಡುಗಡೆ ಆಗ್ಬಿಡಲಿ ಸರ್ ಇದು.
ನಿಮ್ಮದಾಗಲಿ ಸರ್.
ಎಸ್, ಇದು ಅಧ್ಯಾಯ 2 ಭಾಗ 2 ಪುಸ್ತಕ ರಿಲೀಸ್ ಆಗ್ತಾ ಇದೆ. ಇದು ಪ್ರತಿಯೊಬ್ಬರು ಕೂಡ ಇವತ್ತಿಂದ ಪ್ರತಿಯೊಂದು ಮನೆಗಳು ಕೂಡ ಇರಲಿ ಅನ್ನೋದು ನಮ್ಗಳ ಆಸೆನೂ ಕೂಡ ಹೌದು. ಹಾಗೆ ಯಾರ್ಯಾರು ಆರೋಗ್ಯವನ್ನು ಅಂಗೈನಲ್ಲೇ ಇಟ್ಕೊಳ್ಬೇಕು ಅನ್ನೋದಾದ್ರೆ, ಸೊ ಆರೋಗ್ಯವನ್ನು ಅಂಗೈನಲ್ಲೇ ಇಟ್ಕೊಳ್ಳುವಂಥ ಪುಸ್ತಕ ಇದಾಗಿರುವಂಥದ್ದು. ಸರ್ ತೊಳಿ, ತುಂಬ ಚೆನ್ನಾಗಿದೆ ಸರ್. ಅದಕ್ಕಿಂತ ವೇಟ್ ಇದೆಯಲ್ಲ ಸರ್ ಇದು?
ಸ್ವಲ್ಪ ಪ್ರೋಟೋಕಾಲ್ಸ್ ಇನ್ಕ್ರೀಸ್ ಮಾಡಿದ್ದೀವಿ.
ಓಕೆ, ಫೈನ್.
ಸೊ ಎಸ್, ಸೊ 200ಕ್ಕಿಂತ ಹೆಚ್ಚು protocols, most of the disease first version ಮಾಡಿದಾಗ ಸುಮಾರು ಫೀಡ್ಬ್ಯಾಕ್ ಬಂತು, ಆ ಕಾಯಿಲೆಗೆ ಈ ಕಾಯಿಲೆಗೆ ಕವರ್ ಆಗಿಲ್ಲ, ಅದ್ರದ್ದು ಪ್ರೋಟೋಕಾಲ್ ಕೊಡಿ ಅಂತೇಳಿ.
ಆವೃತ್ತಿ 2. ಹ್ಞೂ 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 ಹ್ಞೂ
ಸೊ ಈ ಸರಿ 200ಕ್ಕಿಂತ ಹೆಚ್ಚು protocols, almost most of the common diseases, acute and chronic diseases ಎಲ್ಲದೂ ಕವರ್ ಆಗಿದೆ.
ಓಕೆ.
ಸೊ ವಿತ್ ಕಲರ್ ಸ್ಕೆಚ್ಚಲ್ಲಿ ನೀವು ನೋಡ್ಬೋದು.
ಹ್ಞೂ
ಮೊದಲು ಕೆಲವೊಂದು ಪ್ರೋಟೋಕಾಲ್ಸ್ ಟೆಕ್ಸ್ಟ್ ರೂಪದಲ್ಲಿತ್ತು, ಅದೆಲ್ಲದನ್ನು ಥಿಯರಿ ಇತ್ತು, ಅದೆಲ್ಲದನ್ನು ಪ್ರಾಕ್ಟಿಕಲ್ ಆಗಿ ಡೈರೆಕ್ಟಾಗಿ ಈವನ್ ಅನ್ಎಜುಕೇಟೆಡ್ ಪೀಪಲ್, ಓದಕ್ಕೆ ಬರೆಯೋಕೆ ಬರದೇ ಇರೋರು ಈ ಪ್ರೋಟೋಕಾಲ್ಸ್ನ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು.
ಹೌದು ಹೌದು, ಥಿಯರಿ ಲೆವೆಲ್ ಇತ್ತು. ಹ್ಞೂ ಸೂಪರ್ ಸೂಪರ್ ಸೂಪರ್. ಹ್ಞೂ ಹ್ಞೂ ಹ್ಞೂ
ಕೆಲವೇ ದಿನಗಳಲ್ಲಿ ಇದರ ಪ್ರತಿಫಲನೂ ಅವ್ರು ನೋಡ್ಬೋದು.
ಎಸ್, ನೋಡಿ ವೀಕ್ಷಕರೇ, ಡಾಕ್ಟರ್ ಬಸವರಾಜ್ ಅವರು ಹೇಳಿರೋ ಹಂಗೆ ಒಂದು ಕೈ ಚಿತ್ರ ಇಲ್ಲಿದೆ. ಸೊ ಯಾವ ಕಾಯಿಲೆಗೆ ಯಾವ ಬಣ್ಣವನ್ನು ಎಲ್ಲಿ ಹಚ್ಕೊಳ್ಬೇಕು ಅಂತ ಅಷ್ಟೇ ಇರುತ್ತೆ. ಒಂದನೇ ಕ್ಲಾಸ್ ಓದಿದ್ರಾ ನಿಮ್ಗೂ ಅರ್ಥ ಆಗುತ್ತೆ. ದೊಡ್ಡ ಇಂಜಿನಿಯರೇ ಓದಬೇಕು ಅಂತೀರಾ ಅಥವಾ ತುಂಬ ಹೈಫೈ ಓದಿರ್ಲೇಬೇಕು ಅಂತಿರಲಿಲ್ಲ. ಯಾರು ಬೇಕಾದ್ರು ಈ ಬಣ್ಣ ನೋಡಿ ಇಲ್ಲಿ ಹಚ್ಕೋಬೇಕಂತೀರ ಅಷ್ಟೇ ಇದೆ, ಮುಗೀತು.
ಈ ಎಲ್ಲ ಪ್ರೋಟೋಕಾಲ್ಸ್, ಕಂಪ್ಲೀಟ್ ಪ್ರೋಟೋಕಾಲ್ಸ್ ಯಾವುದ್ರ ಆಧಾರ ಮೇಲೆ ಇರುತ್ತೆ ಅಂದರೆ ರಿಫ್ಲೆಕ್ಸಾಲಜಿ.
ಆ ಏನ್ ಬಂದರೆ ಸಾಕು. ಹಾಂ ಹಾಂ ಹ್ಞೂ ಹ್ಞೂ
ಈ ಒಂದು ಸುಜೋಕ್ ಕರೆಸ್ಪಾಂಡೆನ್ಸ್ ಅಂತ ಕರಿತೀವಿ, ಇದು ಇನ್ಸೆಕ್ಟ್ ಕರೆಸ್ಪಾಂಡೆನ್ಸ್ ಅಂತ ಕರಿತೀವಿ.
ಹಾಂ ಹ್ಞೂ
ಈ ಒಂದು ಪ್ರೆಷರ್ ಪಾಯಿಂಟ್ಸ್ ರಿಫ್ಲೆಕ್ಸ್ ಮೇಲೆ, ಈ ಎಲ್ಲ ಪ್ರೆಷರ್ ಪಾಯಿಂಟ್ಸ್ ರಿಫ್ಲೆಕ್ಸ್ ಮೇಲೆ ನಾವು ಕಲರ್ ಸಪ್ಲೈ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಯಾರಿಗಾದರೂ ಫ್ಯಾಟಿ ಲಿವರ್ ಇರುತ್ತೆ, ಓಕೆ, ಕೊಲೆಸ್ಟ್ರಾಲ್ ಇರುತ್ತೆ.
ಹ್ಞೂ
ಸೊ ನಾವೇನು ಮಾಡ್ತೀವಿ, ಅದನ್ನು ನಾವು ಆ ಲಿವರ್ ರಿಫ್ಲೆಕ್ಸಿಗೆ ಕಲರ್ ಸಪ್ಲೈ ಮಾಡ್ತೀವಿ, ಬೇರೆ ಬೇರೆ colours.
yes, okay okay sir, okay.
So even joints ಮೇಲೆ ಆಗಿರ್ಬೋದು ಆ್ಯಂಡ್ ಫಿಂಗರ್ ಆಗಿರ್ಬೋದು.
ಹ್ಞೂ ಹ್ಞೂ
ಸೊ ತುಂಬ ಜನಕ್ಕೆ ಮೊದಲ ಯಾವ ರೀತಿಯಲ್ಲಿ ಕಲರ್ ಯಾಕೆ ಹಾಕ್ತೀವಿ ಅಂತ ಡೌಟ್ ಇತ್ತು, ಅದೆಲ್ಲದನ್ನು ಈ ರಿಫ್ಲೆಕ್ಸ್ ಆಧಾರವಾಗಿ ಇಟ್ಕೊಂಡು ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ.
ಓಕೆ, ಬಟ್ ಇದ್ರ ಜೊತೆಗೆ ಈ ಸರಿ ಯಾರು ಕಲರ್ ಥೆರಪಿ ಬುಕ್ಕು ಮೊದಲನೇ ವಾರದಲ್ಲಿ ತಗೊಂಡವ್ರಿಗೆ ಕಲರ್ ಥೆರಪಿ ಕೋರ್ಸೇ free ಕೊಡ್ತೀವಿ.
free 5 ದಿನ, 5 ಡೇಸು.
5 ಡೇಸ್ ಕೋರ್ಸ್, ಜನವರಿ 9ನೇ ತಾರೀಕಿಂದ.
ಎಸ್, ಬಿಡಬೇಡಿ ಈ ಆಫರು, ಮತ್ತೆ ತುಂಬ ಅಪರೂಪ ಸಿಗೋದು.
ಎಸ್ ಎಸ್, ಹೌದು.
ಎಸ್, ಹೌದಲ್ಲ? 5 ದಿನ ಕೋರ್ಸು free ಇರುತ್ತೆ. ಈ ಹೊಸ ಆವೃತ್ತಿ ಏನು ಎಡಿಷನ್ 2 ಅಂತ ಬರ್ತಿದೆ, ಈ ಪುಸ್ತಕವನ್ನೇ ತೆಗೆದುಕೊಂಡ್ರೆ ಮಾತ್ರ. ಯಾರು ತೊಗೊಂಡಿಲ್ಲ ಇಮಿಡಿಯೇಟ್ ಕಾಲ್ ಮಾಡಿ, ಇಲ್ಲ ಅಂತ ಮೆಸೇಜ್ ಕೂಡ ಮಾಡಿ.
Thank you very much. ಈ ಕಲರ್ ಥೆರಪಿ ಬುಕ್ಕು ಮೊನ್ನೆಯಿಂದನೇ ಡೆಲಿವರಿ ಸ್ಟಾರ್ಟ್ ಆಗಿದೆ.
Congratulations, sir.
Thank you very much.
Congrats.
ಆದಷ್ಟು ಬೇಗ ನಿಮ್ಮ ಮನೆ ತಲುಪುತ್ತೆ.
ಇದು wrightnews.